ಥೋ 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 ಥೋ, ಎಂತ ಸೆಕೆಂಡ್ರ ಹಂಗಾರೆ? ಹಾ, ಸ್ನಾನ ಮಾಡ್ಕೊಂಡು ಇತ್ಲಾಗ ಬಂದಿನಿ, ಸ್ನಾನ ಮಾಡಿನೇ ಇಲ್ಲ ಅಂತ ಯಾರು ಕೇಳ್ಬೇಕು, ಹೌದಾ ಅಲ್ಲ ಅನ್ನೋ ಥರ ಆ ಥರ ಬೇಗ್ರು ಕಂಡ್ರ. ಥೋ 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 ಥೋ, ಬೆವ್ತ್ಕೊಂಡು ಬೆವ್ತ್ಕೊಂಡು ಇಡೀ ಮೈ ಬೆವ್ತ್ಕೊ ಹೋಗ್ಯದೆ. ಸಿ, ಈಗ ಮತ್ತೆ ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕೇನ ಮಾರ್ರ. ಥೋ ಥೋ ಥೋ. ಆದ್ರೂ ಹೋದ ವರ್ಷ ಎಲ್ಲ ಈ ಥರ ಇರ್ಲ ಕಂಡ್ರ ಸೆಕೆ. ಹಾ, ಹಂಗಾರಿ ಅಂತ ನಮ್ಮನೆ ಪಕ್ಕದಲ್ಲಿ ಬೇಲಿ ಹತ್ರ ಎರಡು ಗನಾಗಿ ದೊಡ್ಡ ಹುಲ್ಸಿನ ಮರ ಇದ್ದು ಕಣ್ರಿ. ನಮ್ಮನೆ ಪಕ್ಕದ ಮನೆ ಗುಣ್ಸದ್ಯಲ್ಲ ಹೆಂಗ ಪಣಯ್ಯ, ಸಿ ಅದು ವಾಲಿ ಕಳಿಕೆ ನೀ ಅಂತ ಹೇಳ್ತೀರ ಏನ ಮರ್ರ. ನಂಗಂತೂ ಬಾಯಿಗೆ ಬರ್ತದೆ ಹಂಗಿಂಗಲ್ಲ. ಅದ್ರ ಹತ್ರ ಎಷ್ಟು ಬೇಲಿ ಜಗಳ ಅಂತ ಮಾಡೋದು ನಾನಾರು. ಹಾ, ಎರಡು ಸೈತಾನ್ ಮರ ಇದ್ದು ಕಣ್ರ, ಎರಡನ್ನೂ ಕೊಡ್ದು ಹಾಕ್ಯದ. ಹಂಗಾರೆ ಹೊಟ್ಟೆ ಕಿಚ್ಚಿಗೆ ಮಾಡುದ ಅಂತ ಆ ಗುಣ್ಸ. ಹಾ, ಅಲ್ಲ ಹಂಗಾರೆ ಆ ಥರ ನೆರಳು ಕೊಡ್ತಿದ್ದಿದ್ ಮರ ಎರಡನ್ನೂ ಕೊಡ್ದು ಹಾಕ್ಯದಪ್ಪ. ಬರೀ ಹೆರೆ ಕಡಿತೀನಿ ಕಣ್ರಿ ಅಂತ ನಮ್ಮನೇಲಿ ಇವ್ರ ಹತ್ರ ಹೇಳಿದಂತೆ. ನಮ್ಮನೆ ಈ ಗಂಡ್ಸಿಗೆ ಅಂತದ್ದು ಗೊತ್ತಾಗುದ್ಲಾ, ಇದು ಹ್ಞೂ ಹ್ಞೂ ಅನ್ಕೊ ಬಂದಿದೆ. ಕೊನೆಗೆ ನೋಡೋ ತನಕ ಬುಡ ಸಮೇತ ದೋಸೆ ಕಣ್ರಿ. ನಂಗೆ ಹೊಟ್ಟೆ ಎಲ್ಲ ಉರಿತು. ನಂಗೆ ಮೊದ್ಲೇ ಹೊಲ್ಸಿನ ಹಣ್ಣಂದ್ರೆ ಜೀವಕ್ಕೆ ಜೀವ ಕಣ್ರಿ. ಅಲ್ಲ, ನೀವು ಇಷ್ಟೊತ್ತಿಗೆ ಲೆಕ್ಕ ಹಾಕ್ಬೋದು, ಇದೇನು ಸುಶೀಲಕ್ಕನ ಮನೆ ಮರ ಯಂಕಪಣೆ ಹೆಂಗ್ ಕಡಿಕ್ ಬಿಡ್ತಿ ಹೆಂಗ್ಸು ಅಂತ. ಅಲ್ಲ ಕಣ್ರಿ, ಮರ ಯಂಕಪಣೆ ಮನೆದೆ, ಆದ್ರೆ ಅದ್ ನಮ್ಮನೆ ಕಡೆಗೆ ವಾಲಿತ್ತ, ಅದ್ ಪೂರ್ತಿ ಹೋಲ್ಸಿನ ಹಣ್ಣು ದರ್ಸ್ಕೊಂಡ್ ದರ್ಸ್ಕೊಂಡ್ ಬೀಳುದ್ ಕಣ್ರಿ. ಕೆಲವು ದರ್ಸ್ಕೊ ಬಿತ್ತಿ ಬೀಳ್ತಿತ್ತ, ಕೆಲವುದೆಲ್ಲ ನಾನೇ ದರ್ಸುದು. ನಮ್ಮಲ್ಲಿ ಇವ್ರ ಹತ್ರ ಹೇಳಿ ಆತಾ, ದೋಟಿ ತಗೊಂಡೋಗಿ ಹಿಂಗೆ ಹಿಡ್ಕೊಂಡ್ರೆ ಸಾಕು, ಬಿತ್ತೇ ಬಿತ್ತು ಮಾರ. ಎಂತ ಒಂದು ರುಚಿ ಅಂದ್ರೆ ಸಿಯಾ ಸಿಯಾ ಕಣ್ರಿ. ಮಾತ್ರ ದೋಟಿಲಿ ಎಟ್ಬೇಕು, ಇಲ್ದಿದ್ರೆ ಬೀಳ್ತಿರ್ಲ ಆತ. ಕೊನೆಗೆ ಕೆಲವು ಕೆಲವುದೆಲ್ಲ ಬಹಳ ಘನ ಹಣ್ಣಾದ ಬಿಡ್ತಿತ್ತಲ್ಲ, ಅದ್ ಮಾತ್ರ ಬೀಳ್ತಿತ್ತು. ಅಯ್ಯೋ ಅಯ್ಯೋ ರುಚಿ ರುಚಿ ಅಂದ್ರೆ ಬಾಯಲ್ಲ ನೀರು ಬರ್ತದ ಕಣ್ರಿ. ಕೊನೆಗೆ ಆ ಗೋಣ್ಸು ಅತ್ಲಾಗೆ ನೆಳ್ಳು ಇಲ್ದಂಗೆ ಮಾಡಾಕ್ತು ಕಣ್ರಿ, ಕಡ್ದು ಅತ್ಲಾಗ ಹಣ್ಣು ಇಲ್ಲ, ಅತ್ಲಾಗೆ ನೆಳ್ಳು ಇಲ್ಲ ಆತು. ಕೊನೆಗೆ ಇಡೀ ಅಂತ ಸೆಕೆ ಅಲ್ಲನ್ರಿ. ಥೂ, ನಂಗಂತೂ ಈ ಸೆಕಿಗೆ ಎಂತ ಊಟನೂ ಬೇಡ ಎಂತ ಬೇಡ ಆಗ್ಯದ ಮಾರ್ರೆ. ನಾನೊಂದು ಚೂರು ಅತ್ಲಾಗೆ ಮೊಟ್ಟೆ ಪಲ್ಯಾರು ಮಾಡಿ ತಿನ್ಕೊಂಡು ಆಮೇಲೆ ಪಕ್ಕದ ಮನೇಲಿ ಗಿರ್ಜ ಕರ್ದಿದ್ಲು. ಹೌದಾ, ನಾದ್ನಿ ಮನೇಲಿ ಅಂತ ಜಗಳ ಅಂತೆ, ಎಂತ ಅಂತ ಕೇಳ್ಕೊ ಬರೋಣ ಹಿಂಗೆ ಸುಮ್ಮನೆ ಅಂತ ನಮ್ಮಲ್ಲಿ ತಮಣಿಗೆ ಹೇಳಿನ್ ಹೋಗಿ ಮೊಟ್ಟೆ ತಗೋ ಬರ ಅಂತ. ಇಲ್ಲಪ್ಪ, ನಮ್ಮನೆ ಹುಡ್ಗ ಹೋಗಿ ಅರ್ಧ ಗಂಟೆ ಆಗಿದೆ, ಬರ್ಲೇ ಇಲ್ಲ. ಎತ್ಲಾಗ ಹೋತೇನ ಹುಡ್ಗನ್ ತಡೀರ್ದ ಅದಕ್ಕೆ. ತಮಣೆ ಇಲ್ಲಿ ಪಕ್ಕದ ಮನೇಲಿ ಇವರು ಸೇಟ್ರಂಗಡಿ ಪಕ್ಕನೇ ಇರೋದ್ ಕಣ್ರಿ, ಅಲ್ಲಿಗೆ ಹೋಗಿ ಬರಕ್ ಹಂಗಾರ ಅರ್ಧ ಗಂಟೆ ಮಾಡಿದಲ್ಲಿ ಹುಡ್ಗ.
ಇಲ್ಲ ನೋಡಿ, ಕಿಟಕಿಯಲ್ಲಿ ಹುಣ್ಕುದ್ರೆ ಸೆಟ್ರಂಗಿ ಕಾಣ್ತದಿ, ಹುಡುಗ ಕಾಣದ್ಲಲ್ಲ, ಎತ್ಲಾಗ ಹೋತಂತ. ಹಾ, ಚಿ ಚಿಲ್ರೆ ಇರ್ಲ ಅಂತ ಹೇಳಿ ಅಯ್ಯೋ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟಿದೆ ಕಣ್ರಿ. ಎಲ್ಲರಿ ತಿಂಡಿ ತಿನ್ಕೊಂತ ಕುತ್ಕೊಂತ ಎಂತ ಕತೆ ಅಂತ. ಕೂ ತಮಣಿ, ಏ ತಮಣಿ, ಹೋಯ್ ಸೆಟ್ರೆ. ಥು, ಈ ಸೆಟ್ರೆ ಕಿವಿ ಕೇಳೋದ್ಲ ಕಣ್ರ. ಅನ್ನಕ್ಕೆ ಸರ್ಗೋಲ್ ಇಟ್ಟಿದ್ದೆ, ನೋಡೋಣ ಹಂಗಾರೆ ಅದು ಇಳಿಸ್ ಬರತ್ತಿಗಾರ ಈ ಹುಡುಗ ಬತ್ತದ ಇಲ್ಲ ಅಂತ. ಬರೀ ಮಾತ್ರ ಪೊಳ್ಕಂಡ್ರಿ ಈ ಹುಡುಗ. ಅಮ್ಮನ ಪಾತಿಯ ಅಪಾತಿ ತೇತೇನ, ಅಮ್ಮನ ಪಾತಿಯ ಅಮ್ಮನ ಪಾ, ಏ, ಇದಕ್ಕಿಂತ ಅಮನ ಫೇಲಾದೆ ಅಮೆರಿಕ ಪಾಲಾದೆ ಇದೇ ಎಷ್ಟು ಘನ ಆಗಿತ್ತು. ಆ, ಏ ಬಾ ಅಮ್ಮ, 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 ಮೊಟ್ಟೆ ತಗೋ ಬಂದಿ ತಗೊಳ್ಳೆ. ಎಂತದ ಮೊಟ್ಟೆನಾ? ಅಲ್ಲ ಕಣ ತಮಣಿ, ಹಂಗಾರೆ ನಿಂಗೆ ಒಂದ್ ಮೊಟ್ಟೆ ತಗೋ ಅಂತಿಲ್ಲ, ಪಕ್ಕದಲ್ಲಿರೋ ಶೆಟ್ರಂಗಡಿ ಕಳ್ಸಿದ್ರೆ ಅರ್ಧ ಗಂಟೆಯಿಂದ ಎತ್ಲಾಗ ಹೋಗಿದ್ಯಾ? ಹ, ಪುಷ್ಟಿಲ್ ಚಿಲ್ರೆ ತಗೋಬಾ. ನಾ ಹೇಳಿದ್ ಮೂರೇ ಮೊಟ್ಟೆ ತರಕ್ಕೆ, ಉಳ್ದಿದ್ ಚಿಲ್ರೆ ಅಂತ ಆತು. ಆ, ಚಿಲ್ರೆನಾ? ಅಲ್ಲ ಕಣಮ್ಮ, ಓಹೋ, ನಿಂಗೀಗ ರೇಟ್ ಎಲ್ಲ ಹೆಚ್ಚಾಗಿದ್ ಗೊತ್ತಿಲ್ಲನೇ? ಥು, ನೀನೊಬ್ಳು ಮಾರತಿ. ಈಗೆಲ್ಲ ಮೊಟ್ಟೆಗೆ ಹತ್ರ ಹತ್ರ ಹದಿನೆಂಟು ರೂಪಾಯಿ ಆಗಿದೆ. ಅದ್ಯಾ ಸೀಮೆ ಮೊಟ್ಟೆ ಮರೆಯ, ಚಿನ್ನದ ಮೊಟ್ಟೆ ತಗೋ ಬಂದ್ಯಾ ಎಂತ ಕತೆ? ಹಾ, ಹದಿನೆಂಟು ರೂಪಾಯಿ ಚಿನ್ನದ ಮೊಟ್ಟೆ ಕೊಟ್ಟು ಕಳಿಸ್ತಾರೆ ನಿಂಗೆ, ಹಿಡ್ಕ. ಓಹೋ, ಚಿನ್ನದ ರೇಟ್ ಎಷ್ಟಾಗಿದೆ ಅಂತ ಗೊತ್ತಲ್ಲ? ಚಿನ್ನದೇನಲ್ಲ ಇದು, ಮಾಮೂಲಿ ಕೋಳೆ ಮೊಟ್ಟೆಗೆನೆ ಈಗೆಲ್ಲ ಎಲ್ಲ ಫುಲ್ ರೇಟ್ ಎಲ್ಲ ಚೇಂಜ್ ಕಣೆ ಅಮ್ಮ. ಈಗ ನೋಡು, ಬಂಗಾರದ ರೇಟ್ ಜಾಸ್ತಿ ಅಂತ ಮೊನ್ನೆ ನ್ಯೂಸಲ್ಲಿ ತೋರ್ಸ್ಲಾನು. ಅದ್ರ ಜೊತೆ ಮೊಟ್ಟೆಗೆ ಮತ್ತೆ ಇದು ಕೋಳಿಗೆ ಎಲ್ಲದಕ್ಕೂ, ಮತ್ತೆ ಅದು ಮರಿ ನೆನಪೇ ಗೊತ್ತಿಲ್ಲ. ಹಾ, ಇದು ಅಕ್ಕಿ, ಬೇಳೆ ಎಲ್ಲ, ಮೆಣಸು, ಕೊತ್ತಂಬರಿ ಎಲ್ಲ ರೇಟ್ ಜಾಸ್ತಿ. ಟೊಮಾಟೊ ಮತ್ತೆ ಸೇಬು ಎಲ್ಲ ಜಾಸ್ತಿ. ನೆಟ್ಟಗ್ ನಾಲ್ಕು ಹೆಸ್ರು ಹೇಳಕ್ ಬರುದ್ಲ, ದಿನಸಿ ಅಂಗಡಿಲಿ ಎಂತೆಂತ ಸಿಗ್ತದಂತ, ರೇಟ್ ಹೆಚ್ಚಾಗಿದೆ ಅಂತ ಸುಳ್ಳು ಸುಳ್ಳು ಹೇಳ್ತೀಯನ? ತಾಡಿ ಹಂಗಾರೆ. ಥೂ ಅಮ್ಮ, ನಾನು ಎಂತಕ್ ಸುಳ್ಳು ಹೇಳಲೆ? ನಿಜ ಕಣೆ, ಅವರು ಇಪ್ಪತ್ತೊಂದು ರೂಪಾಯಿ ಅಂದ್ರು ಮೊಟ್ಟೆಗೆ. ನಾಲ್ಕೊನಿಗೆ ಅಷ್ಟೆಲ್ಲ ಕೊಡೋಕ್ಕಾಗುದ್ಲಾ? ಹದಿನೆಂಟು ಕೊಡ್ತೀನಿ, ಕೊಡುದಾರ್ ಕೊಡಿ, ಇಲ್ದಿರ್ ಬೇಡ ಅಂದಿನಿ. ಕೊನೆಗೆ ಆತ್ ಮರೆ ನಿಂಗಲ್ಲ ಅಂತ ಹೇಳಿ ಹೆಂಗ ಮಾಡಿ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಟ್ಟಿದ್ ಗೊತ್ತನ? ಓಹೋ, ಹೌದಾ? ತಡಿ ಹಂಗಾರೆ, ಶೆಟ್ರಿಗೊಂದು ಫೋನ್ ಮಾಡ್ತೀನಿ, ಆಮೇಲೆ ಗೊತ್ತಾಗ್ತದೆ ಅಂತ ಅಂತ. ಹಾ, ಫೋನಾ? ಓಹೋ, ನಿಂಗೆ ಇದು ಗೊತ್ತಿಲ್ಲ ನ್ಯಾಮ. ಶೆಟ್ರು ಮಾಮನ್ ಫೋನ್ ಕಳ್ದು ಹೋಗಿ ಅಯ್ಯೋ ಅಯ್ಯೋ ಅಯ್ಯೋ, ಅವ್ರು ಹೊಳ್ತಾ ಕೂತ್ಕೊಂಡಿದ್ರು. ಕೊನೆಗೆ ನಾ ಹೋಗಿ ಫೋನ್ ಹೋದ್ರೆ ಹೋಗ್ಲಿ, ಇದೇನು ಬಂಗಾರದ್ದಾನು, ಏನ್ ಚಿಂತೆ ಮಾಡಬೇಡಿ ಮಾವ, ಈಗ ಹೆಂಗು ವ್ಯಾಪಾರ ಆಗ್ತದಲ್ಲ, ನಾನೇ ಮೂರು ಮೊಟ್ಟೆ ತಗೊಂಡೋಗಿ ಬಂದಿನಲ್ಲ, ಹಿಂಗೆ ಒಂದು ಐದಾರು ಜನ ಬರ್ತಾರೆ, ಆಮೇಲೆ ಹೊಸ ಮೊಬೈಲ್ ತಾಳಿ ಅಂತ ಹೇಳಿ ಬಂದೀನಿ.
ಓಹೋ, ಹಂಗ ಬೇರೆ ಅದ್ಯಾ? ತಡಿ ಹಂಗಾರೆ, ಇಲ್ಲ ಕಿಟಿಯಲ್ಲಿ ಹುಣ್ಕೆ ಒಂಚೂರು ಕರಿತೀನಿ. ಏನೇನು ಭಾಳ ಒಂದು ಮೈಲಿ ಒಂದು ಪರ್ಲಂಗ್ ದೂರ ಅದೇ ಅಂತ ಮಾಡಿ ಅವ್ರ ಅಂಗಡಿ. ತಡಿ. ಹ್ಞೂ ಅಮ್ಮ, ನಿಂಗೆ ಗೊತ್ತದ್ಯಲ್ಲನೆ, ಶೆಟ್ರು ಮಾಮಂಗೆ ಕರೆದ್ರೆ ಕೇಳಿದ್ಲ, ಹತ್ರ ಹೋಗಿ ಮಾತಾಡ್ಬೇಕಂತ ಅವ್ರಿಗೆ ಕಿವಿ ಕೇಳಿದ್ಲ ಅಂತ ನಿಂಗೆ ಗೊತ್ತಿಲ್ಲನೆ. ಅದು ಒಂದು ಹೌದು, ಆದ್ರೆ ಮೊಟ್ಟೆಗೆ ಎಷ್ಟು ರೂಪಾಯಿ ಆಗಿದೆ? ಹದಿನೆಂಟು ಅಂತೆಲ್ಲ ನನ್ನ ಹತ್ರ ಸುಳ್ಳು ಹೇಳ್ಬೇಡ. ನಾನು ನಿಂಗೆ ಹತ್ತು ರೂಪಾಯಿದು ಎಂತ ತಗ ತಿಂಡಿ ತಿನ್ನು ಅಂತ ಹೇಳಿನಿ. ಓದ್ ಬಿಟ್ಕೊಂಡು ನೀನು ಎಷ್ಟು ರೂಪಾಯಿ ತಗೊಂಡು ತಿಂಡಿ ತಿಂದಿ? ಅದ್ರ ಮಧ್ಯೆ ಯಾಕೋ ಸಾಸ್ಮೆ ಡಬ್ಬದಲ್ಲಿ ಇಟ್ಟಿದ್ದು ಮತ್ತೊಂದು ಐವತ್ತು ರೂಪಾಯಿ ಕಾಣ್ತಿಲ್ಲಪ್ಪ. ರಾಯರು ನೀವೇ ತೆಗ್ದಿದ್ದಂತ ನಮಗೆ ಗೊತ್ತಾಗಿದೆ. ಅಗ್ಗೆ ಹೋದಾ? ಓ ದೇವ್ರಿಗೆ, ಎಂತ ಮಾಡುದ? ಸತ್ಯ ಹೇಳ ಅಂದ್ರೆ ಬರಲ್ ತಗೊಂಡು ಪುಡಿ ಆಗೋವರೆಗೂ ಅಮ್ಮ ಜೊಪ್ತದೆ. ಅಮ್ಮ, ಅದೆಂತಂದ್ರೆ ಅದು, ಹಾ ಕಣಮ್ಮ, ನಂಗೆ ಶುಂಠಿ ಪೆಪ್ರಮೆಂಟು ಐದು ರೂಪಾಯಿ ತಗೊಂಡ, ಮತ್ತೆ ಮತ್ತೆ ಸೇತಂಗೆ ಸೇತಂಗೆ ಎರಡು ಐಸ್ ಕ್ಯಾಂಡಿ ಕೊಡಿಸಿ ಹಾಗೆ ಬಂದೆ ಕಣೆ ಅಮ್ಮ. ಅಲ್ಲ ಹೊಪ್ಕೆಟ್ಟಿದ್ ಹುಡುಗ, ನಿಂಗೆಂತ ಖಡ್ಗಾಲ ಬಂದದನ ಹಂಗಾರೆ? ಹಾ, ಈ ಸಣ್ಣ ವಯಸ್ಸಲ್ಲಿ ನಿಂಗೆ ಅಂತದ ನಿಂಗೆ ಕಂಡೋರ್ ಹುಡುಗಿರಿಗೆಲ್ಲ ಐಸ್ ಕ್ಯಾಂಡಿ ಕೊಡ್ಸೋದು ಇವೇ ಹತ್ಕಣ. ಅವತ್ತು ನೋಡ್ತೀನಿ ಜಾತ್ರೆಯಲ್ಲಿ ಸೈಡ್ ಸೈಡಿ ಕರ್ಕು ಹೋಗಿ ಚುರ್ಮುರಿನು ಐಸ್ ಕ್ರೀಮು ಎಲ್ಲ ಕೊಡ್ಸಿ ಮತ್ತೆ ಬತ್ತಾದಾನೆ. ನಾನೇನು ಇದನ್ನೇ ನೋಡ್ಲಾ ಅಂತ ಮಾಡಿಯೇನೋ? ಅಗೀ ಹೋತಾ, ಅಮ್ಮ ಎಲ್ಲ ನೋಡ್ಕೊಂಡದಲ್ಲ ಹಂಗಾರೆ. ಅಮ್ಮ, ಹೌದು, ಸೈಡಿಗೆ ಅಂತ ಕರ್ಕೊ ಹೋಗಿದ್ದಲ್ಲ ಮರತ್ತೆ. ಐಸ್ ಕ್ರೀಮ್ ಅಂಗಡಿ ಸೈಡಿಗೆ ನಿಲ್ಸ್ಕೊಂಡಿದ್ರು ಐಸ್ ಕ್ರೀಮ್ ಗಾಡಿ. ಇಲ್ಲ ನಾನೆಂತ ಸೈಡಿಗೆ ಕರ್ಕೋತೀನಿ ಅಮ್ಮ, ನೀ ಸುಮ್ಮನೆ ರೀ ಅಂತಂತ ಹೇಳ್ಬಿಡ ಕಣೆ. ಇವತ್ತು ಹಂಗೆ ಬತ್ತಾ ಪಾಪ ಕಣೆ ಅಮ್ಮ, ಐಸ್ ಕ್ಯಾಂಡಿ ಮಾಮ ಇದ್ರಲ್ಲ, ಅವರಿಗೂ ಹೆಂಡತಿ ಮಕ್ಕಳು ಎಲ್ಲ ಇರ್ತಾರಲ್ಲನೇ, ಅವರಿಗೂ ಒಂಚೂರು ವ್ಯಾಪಾರ ಆಗ್ಲಿ ಅಂತ ಹಂಗೆ ಕೊಡ್ಸಿದ್ ಮರತಿ. ಮತ್ತೇನ್ ಸೇತಂಗೆ ಅಂತ ಅಲ್ಲ, ಅಷ್ಟೊತ್ತಿಗೆ ಅವಳಲ್ಲಿ ಬತ್ತಿದ್ಲು, ಮತ್ತಿನ್ ಯಾರಿಗೆ ಕೊಡುದು? ನೀ ತಿಂದ್ರೆ ಮತ್ತೆ ಅಯ್ಯೋ ನನ್ನ ಗಂಟ್ಲು ಪೂರ್ತಿ ಹಾಳತ್ತಂತ ಬೈತೆ ನಂಗೆ, ಅದಕ್ಕೆ ಮತ್ತೆ ಅವಳಿಗೆ ಕೊಡ್ಸಿದ್ ಕಣೆ. ನೀನು ಹಿಂಗೆಲ್ಲ ಹೇಳ್ರೆ ಬುದ್ಧಿ ಕಲಿದ್ಲ ಕಣ. ತಡಿ, ನಂಗೂ ಗೊತ್ತದೆ. ಹೋಯ್, ನಿಮ್ಮನೇಲೂ ಇಂಥದೇ ಹುಡುಗರು ಅದಾರೇನ್ರಿ? ಹಿಂಗಿ ತಮಣಿ ನಿಮ್ಮನೇಲಿದ್ರೆ ಎಂತ ಮಾಡ್ತೀರಂತ ಒಂಚೂರು ಹೇಳಿ. ಹಾ ಹೇಳ್ತಾರೆ ಹೇಳ್ತಾರೆ, ಅವರಿಗೆಲ್ಲ ನನ್ನ ಮೇಲೆ ಭಾಳ ಸಿಟ್ಟು ಬಂದಿದೆ. ಯಾಕಂದ್ರೆ ಇಷ್ಟು ದಿನ ತಮಣಿ ಎಲ್ಲಿ ಹೋಗಿದ್ದೆ ಎಲ್ಲಿ ಹೋಗಿದ್ದಂತ ಅವರಿಗೆಂತ ಗೊತ್ತದೆ. ನಂದು ಶೇತಂದು ಬ್ರೇಕಪ್ ಆಗಿತ್ತು, ಹಂಗ ಹಿಂಗೆ ಮಾಡಿ ಇವತ್ತು ಐಸ್ ಕ್ಯಾಂಡಿ ಕೊಟ್ಟು ಒಂಚೂರು ಪ್ಯಾಚಪ್ ಮಾಡಿ ಬಂದೀನಿ ಅಂತ. ಹೋಯ್, ಇಷ್ಟು ದಿನ ಎತ್ಲಾಗ ಹೋಗಿದ್ದೆ ಎತ್ಲಾಗ ಹೋಗಿದ್ದೆ ಅನ್ಬೇಡಿ ಆತಾ, ಗೊತ್ತಾತಲ್ಲ, ಫುಲ್ ಬ್ರೇಕಪ್ ಡಿಪ್ರೆಷನಿಗೆ ಹೋಗಿದ್ದೆ ನಾನು. ಮತ್ ಕೊನೆಗೆ ಗೊತ್ತಲ್ಲ, ಇದು ನಿಮಗೆ ನ್ಯಾಯನ ಅಂತ ಹೇಳಿ ನಂಗೆ ಯಾರೋ ಕೇಳ್ದಂಗಾತು. ಕೊನೆಗೆ ವಿಡಿಯೋ ಮಾಡ್ತಿದ್ರೆ ನ್ಯಾಯ ಆಗುದಿಲ್ಲ ಅಂತ ಹೇಳಿ ನಾನು ಬಂದೀನಿ. ಇನ್ನು ವಿಡಿಯೋ ಒಂದಾದ್ಮೇಲೆ ಒಂದು ಬತ್ತಿರ್ತದ ಮಾರ, ನೀವು ನೋಡಿ ಖುಷಿಯಲ್ಲಿರಿ ಆತಾ.